Muslim Personal Law Board ಆಯೋಜಿಸಿದ ಜನಜಾಗೃತಿ ಆಂದೋಲನ. ಸುಳ್ಳು ಸುದ್ದಿ ಹಬ್ಬಿಸಿ ಜನರಲ್ಲಿ ಗೊಂದಲ ಉಂಟುಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೋರಾಡುವವರ ವಿರುದ್ಧ ಪತ್ರಕರ್ತ ಬದ್ರುದ್ದೀನ್ ತಿರುಗೇಟು. ವಕ್ಫ್ ಮಸೂದೆಯನ್ನ ಮುಂದಿಟ್ಟುಕೊಂಡು ಮುಸ್ಲಿಂ ಸಮುದಾಯವನ್ನು ಪ್ರಚೋದನೆಗೆ ಒಳಪಡಿಸಿ ಜನಸಾಮಾನ್ಯರ ಮುಂದೆ ತಪ್ಪಿತಸ್ಥರಂತೆ ಬಿಂಬಿಸುವ ಹುನ್ನಾರ ನಡೆಸುತ್ತಿದ್ದು, ವಕ್ಫ್ ಒಂದು ಸೂಕ್ಷ್ಮ ವಿಚಾರವಾಗಿರುವ ಹಿನ್ನೆಲೆಯಲ್ಲಿ ಯಾರೂ ಆವೇಶಕ್ಕೆ ಒಳಗಾಗದಂತೆ ಪತ್ರಕರ್ತ ಬದ್ರುದ್ದೀನ್ ಮನವಿ ಮಾಡಿದ್ದಾರೆ. ತುಮಕೂರು ನಗರದ ಸ್ಟಾರ್ ಕನ್ವೆನ್ಷನ್ ಹಾಲ್ ಆವರಣದಲ್ಲಿ All India Muslim Personal Law Board ಜಿಲ್ಲಾ ಘಟಕ ಆಯೋಜಿಸಿದ್ದ ಜನಜಾಗೃತಿ ಆಂದೋಲನದಲ್ಲಿ ಮಾತನಾಡಿ ಅವರು, ವಕ್ಫ್ ಆಸ್ತಿ ಸಮುದಾಯದ ಅಭಿವೃದ್ಧಿಗೆಂದು ಮೀಸಲಿಟ್ಟ ಆಸ್ತಿಯಾಗಿದೆ. ನಮ್ಮ ಸಂವಿಧಾನದಲ್ಲಿ ಎಲ್ಲ ರೀತಿಯ ಕಾನೂನಿನ ರಕ್ಷಣೆ ಅದಕ್ಕೆ ಇದೆ. ಹಾಗಾಗಿ ಸೋಷಿಯಲ್ ಮೀಡಿಯಾ, ಖಾಸಗಿ ವಾಹಿನಿಗಳಲ್ಲಿ ಬರುವ ಪ್ರಚೋದನಕಾರಿ ಹೇಳಿಕೆಗಳಿಗೆ ರಿಯಾಕ್ಟ್ ಮಾಡುವ ಮೊದಲು ಮುಸ್ಲಿಂ ಸಮುದಾಯ ಅತ್ಯಂತ ವಿವೇಚನೆಯಿಂದ ವರ್ತಿಸಬೇಕಾಗಿದೆ. ಯಾರೂ ಸಹ ಕಾನೂನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದು ಎಂದರು. ವಕ್ಫ್ ವಿವಾದದ ಬಗ್ಗೆ ಮೊದಲು ನಾವು ತಿಳಿದುಕೊಳ್ಳಬೇಕಾಗಿದೆ. ಇನ್ನೊಂದು ಭೂ ವ್ಯಾಜ್ಯವೇ ಹೊರತು ವಕ್ಫ್ ಮತ್ತು ಹಿಂದೂಗಳ ನಡುವಿನ ಸಂಘರ್ಷವಲ್ಲ. ಈ ಸತ್ಯ ಮಿಥ್ಯೆಗಳ ಅರಿವು ನಮಗಿದ್ದರೆ ಸುಳ್ಳು ಸುದ್ದಿ ಹಬ್ಬಿಸಿ ಜನರಲ್ಲಿ ಗೊಂದಲ ಉಂಟು ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೋರಾಡುವ ಮಂದಿಗೆ ಸರಿಯಾಗಿ ತಿರುಗೇಟು ನೀಡಲು ಸಾಧ್ಯ ಎಂದು ಬದ್ರುದ್ದೀನ್ ಅವರು ಹಿಂದೂ ಸಮುದಾಯದ ಮಠ ದೇವಾಲಯಗಳಿಗೆ ಆಸ್ತಿಗಳು ಇರುವಂತೆ ವಕ್ಫ್ ಆಸ್ತಿ ಇದೆ. ಆದರೆ ಇದನ್ನು ಸಂರಕ್ಷಿಸಲು ನೇಮಿಸಿದ್ದ ವ್ಯಕ್ತಿಗಳ ನಿರ್ಲಕ್ಷ್ಯದಿಂದ ಲಕ್ಷಾಂತರ ಎಕರೆ ಬೇರೆಯವರ ಪಾಲಾಗಿದೆ. ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ನಮ್ಮವರೇ ಸಮುದಾಯದ ಆಸ್ತಿಯನ್ನು ತಮ್ಮ ಸ್ವಂತ ಆಸ್ತಿಯನ್ನಾಗಿಸಿಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಮುಂದಿದೆ. ಅವರು ಸೂಕ್ತ ಪರಿಹಾರವನ್ನು ಒದಗಿಸಲು ಶಕ್ತರಾಗಿದ್ದಾರೆ. ಅವರಿಗೆ ಬೆಂಬಲವಾಗಿ ನಾವು ನಿಲ್ಲಬೇಕಾಗಿದೆ. ಪ್ರಚೋದನೆಗೆ ಒಳಗಾಗಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಅವಕಾಶ ಮಾಡಿಕೊಡಬಾರದೆಂದರು. ವಕ್ಫ್ ತಿದ್ದುಪಡಿ ಮಸೂದೆಯ ಕುರಿತಂತೆ ಸಮುದಾಯದಲ್ಲಿ ಬಹಳ ಗೊಂದಲ ಮತ್ತು ಆತಂಕವಿದೆ. ಇಸ್ಲಾಂ ಧರ್ಮದ ಅಸ್ಮಿತೆಯನ್ನು ಬುಡಮೇಲು ಮಾಡಲಿದೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಆದರೆ ಈ ಗೊಂದಲ ಮತ್ತು ಆತಂಕವನ್ನು ನಿವಾರಿಸಲು ನಮ್ಮಲ್ಲಿ ಸಶಕ್ತ ತಂಡವಿದೆ. ಅವರು ಕಾನೂನು ಹೋರಾಟವೂ ಸೇರಿದಂತೆ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಆರ್ಟಿಕಲ್ 26ರ ಅಡಿಯಲ್ಲಿ ನಮ್ಮ ಎಲ್ಲ ಧಾರ್ಮಿಕ ಕಾರ್ಯಗಳಿಗೂ ರಕ್ಷಣೆ ಇದೆ. ಹಾಗಾಗಿ ಯಾರು ಆತಂಕ ಪಡುವ ಅಗತ್ಯವಿಲ್ಲ. ಎಲ್ಲ ಸಮಾಧಾನದಿಂದ ವರ್ತಿಸೋಣ. ಮೌಲಾನಗಳ ಕಾರ್ಯದಲ್ಲಿ ಕೈಜೋಡಿಸುವ ಮೂಲಕ ಸಮುದಾಯವನ್ನು ಮತ್ತಷ್ಟು ಬಲಿಷ್ಠವಾಗಿ ಮಾಡಲು ಮುಂದಾಗೋಣ ಎಂದು ಕರೆ ನೀಡಿದರು.
ವಕ್ಫ್ನ ಏನು ಎಕರೆ ಎಷ್ಟು ಆಗೋಯ್ತು, ಈ ರೀತಿಯ ಸುಳ್ಳುಗಳು ತುಂಬ. ಆದ್ರೆ ಅದೆಲ್ಲ ಪ್ರತ್ಯೇಕ ಆಯಾ ರಾಜ್ಯಗಳಲ್ಲಿ ಆಯಾ ಮಠ ಮಾನ್ಯಗಳ ಅಡಿಯಲ್ಲಿ ಬರ್ತಾ ಇತ್ತು ಮುಜರಾಯಿ ಕಾಯ್ದೆಯಡಿ. ಆದ್ರೆ ನಮ್ಮ ವಕ್ಫ್ ಕಾಯ್ದೆಯಡಿ ಇಡೀ ದೇಶದಲ್ಲಿ ಒಂದೇ ಕಡೆ ಬರೋದ್ರಿಂದ ದೊಡ್ಡದಾಗಿ ಕಾಣಿಸ್ತಾ ಇದೆ. ಆದ್ರೆ ವಾಸ್ತವವಾದ ಉದಾಹರಣೆಗೆ ಕರ್ನಾಟಕದಲ್ಲಿ ಹಿರಿಯರೆಲ್ಲ ನಮಗೆ 1974ರ ನಮ್ಮ ಗೆಜೆಟ್ ಪ್ರಕಾರ 1,10,000 1,20,000 ಎಕರೆ ಜಮೀನು ಇರಬೇಕಾಗಿತ್ತು. ಈಗ ಎಷ್ಟು ಉಳಿದಿದೆ? 23,000 ಎಕರೆ ಉಳಿದಿದೆ. ಅದರಲ್ಲೂ 17,000 ಎಕರೆ ಒತ್ತುವರಿಯಾಗಿ ವ್ಯಾಜ್ಯದಲ್ಲಿದೆ. ನಿಜವಾಗ್ಲೂ ಇರುವುದು ವಕ್ಫ್ನಲ್ಲಿ ಕೇವಲ 6,000 ಎಕರೆ ಕರ್ನಾಟಕದಲ್ಲಿ. ನೀವು ನಂಬ್ತೀರಾ? ಈಗ ನಮ್ಮ ಹೋರಾಟ ಇರುವಂಥದ್ದು ಆ 17,000 ಎಕರೆಯಲ್ಲಿ ವ್ಯಾಜ್ಯಗಳನ್ನು ಹೇಗೆ ಸರಿ ಮಾಡಿಕೊಂಡು ಅದನ್ನು ಪಡ್ಕೊಂಡು ಅದನ್ನ ನಮ್ಮ ಸಮುದಾಯದ ಕಲ್ಯಾಣಕ್ಕೆ ಮಾಡಬೇಕೆ ಅಂತ ಹೋರಾಟ ಇದೇ ವಿನಃ 1,20,000 ಎಕರೆಯನ್ನ ಯಾರು ನೂರಾರು ವರ್ಷಗಳಿಂದ ತೆಗೆದುಕೊಂಡವ್ರ ಜೊತೆ ವಿವಾದ ಇಲ್ಲ. ಆದರೆ ಯಾಕೆ ಈ ಗೊಂದಲಗಳಾಗ್ತಿದ್ದಾವೆ? ನೀವು ದಯವಿಟ್ಟು ಆತಂಕ ಮಾಡೋ ಅಗತ್ಯ ಇಲ್ಲ. ಅಲ್ಲಲ್ಲಿ ಈಗಲೂ ಒಂದು ಹೊಸದೊಂದು ಟ್ರೆಂಡ್ ಆಗಿದೆ, ಮುಸ್ಲಿಮರ ಕೆಲವರು ಜಮೀನು ಕೂಡ ವಕ್ಫ್ ಅಂತ ಬರ್ತಾ ಇದೆ, ಪಹಣಿಯಲ್ಲಿ ಬಂದ್ಬಿಟ್ಟು ಹೋಯ್ತು ಎಲ್ಲ. ನೋಡಿ, ಮಾಧ್ಯಮಗಳ ಕೆಲವು ವರ್ಡ್ಗಳೆಲ್ಲ ಹೇಗಿದೆ ಅಂದ್ರೆ ವಕ್ಫ್ ಕಣ್ಣು ಆ ಜಮೀನಿಗೆ, ವಕ್ಫ್ ಕಣ್ಣು ಮಠದ ಜಮೀನಿನ ಮೇಲೆ, ದೇವಾಲಯದ ಜಮೀನಿನ ಮೇಲೆ ಅಂತೆಲ್ಲ ಬರ್ತಾ ಇದೆ. ಅದು ಪಹಣಿಯಲ್ಲಿ ಕಾಲಮ್ 11ರಲ್ಲಿ ಹಕ್ಕು ಮತ್ತು ಋಣ ಅಂತ ಇದೆ. ಆ ಋಣ ಮೂಲ 1974ರ ಗಜೆಟಲ್ಲಿ ಯಾವ ಜಮೀನು ಆಗಿರುತ್ತಲ್ಲ ಅದನ್ನ ಈಗ ಏನು ಕಾಯ್ದೆ 1998 ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಇದು ಬರ್ತಾ ಇರುವಂತದ್ದು. ಹಾಗಾಗಿ ಇದು ಬೀದಿಯಲ್ಲಿ ಜಗಳ ಆಡಿನೋ ಹಿಂದೂ ಧರ್ಮೀಯರೋ ಮತ್ತೊಬ್ಬ ಧರ್ಮ ಜಗಳಾಡಿ ಇತ್ಯರ್ಥ ಆಗುವಂಥದ್ದಲ್ಲ. ಇದು ಕಾಯ್ದೆ, ಕಾನೂನು ಹೋರಾಟ, ಇದೊಂದು ಏನದು ರೆವಿನ್ಯೂ ಡಿಸ್ಪ್ಯೂಟ್ ಇದು. ಅಂದ್ರೆ ಇದನ್ನ ನಾವು ಕಾನೂನು ಹೋರಾಟದ ಮೂಲಕ ಬಗೆಹರಿಸಲಿಕ್ಕೆ ಅವಕಾಶ ಇದೆ. ಹೇಗೆ ಅಂದ್ರೆ 98ರ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ, ನೀನು ವಕ್ಫ್ ಒಂದ್ಸಲ ವಕ್ಫ್ ಅದು ವಾಪಸ್ ತಗೊಳ್ಳೋದಿಲ್ಲ, ಆದರೆ ಯಾವುದು ಸರ್ಕಾರ ಹಿಂದೆಲ್ಲ ಗ್ರ್ಯಾಂಟ್ ಮಾಡಿದೆಯಲ್ಲ ವಕ್ಫ್ ಜಮೀನು ಎಲ್ಲವನ್ನು ಯಾರ್ಯಾರು ಅನುಭವದಲ್ಲಿದ್ದರು ಉಳುವವನೇ ಹೊಲದೊಡೆಯ ಬೇರೆ ಬೇರೆ ಕಾನೂನಿನಡಿ ಸರ್ಕಾರಗಳು ಗ್ರ್ಯಾಂಟ್ ಮಾಡಿದ ಜಮೀನಿಗೂ ಕೂಡ ಈ ಕಾನೂನು ಅನ್ವಯ ಆಗುತ್ತೆ. ಹಾಗಾಗಿ ಅದು ಕೂಡ ಮಾನ್ಯ ಆಗುವುದಿಲ್ಲ. ಇನಾಮ್ ರದ್ದತಿ ಇರ್ಬೋದು, ಭೂ ಸುಧಾರಣೆ ಕಾಯ್ದೆ ಅಡಿ ಅಂತ ಗ್ರ್ಯಾಂಟ್ ಸರ್ಕಾರ ಮಾಡಿರುವ ಗ್ರ್ಯಾಂಟ್ ಕೂಡ ವಕ್ಫ್ ಇದರಿಂದ ತೆಗೆಯಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಅದರ ಅರ್ಥ ಏನು? ಸರ್ಕಾರ ಗ್ರ್ಯಾಂಟ್ ಮಾಡಿರೋ ಜಮೀನುಗಳೆಲ್ಲ ವಕ್ಫ್ ಅಂತಾನೆ ಅರ್ಥ. ಅದಕ್ಕಾಗಿ ಅದನ್ನೇ ಇಟ್ಕೊಂಡು ಇವರು ಆತಂಕ ಮೂಡಿಸುವಂತದ್ದು. ಹಾಗಾಗಿ ಅದೊಂದು ಕಾನೂನಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪಿನನ್ನೇ ಈ ಗೊಂದಲ ಇದೆ ಹೊರತು ನಮ್ಮವ್ರು ಯಾರು ಹೋಗಿ ಬೇರೆ ಸಮುದಾಯದ ಜಾಗವನ್ನ ಒಡೆದಾಗಲಿ ಒತ್ತುವರಿ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಈಗ ಏನ್ ಮಾಡ್ಬೋದು ಅಂತ ದೊಡ್ಡವರೆಲ್ಲ ಏನು ಯೋಚನೆ ಮಾಡ್ಬೇಕು ಅಂದ್ರೆ, ನೂರಾರು ವರ್ಷಗಳಿಂದ ವಕ್ಫ್ ಆಗಿದ್ದಂಥ ಜಾಗನ ನಾವು ಅದನ್ನ ನೋಡ್ಕೊಳ್ಳದೆ ನಾವು ಬೇರೆ ಬೇರೆ ಕಾರಣಕ್ಕೊಳಗೋ ಸರ್ಕಾರ ಗ್ರ್ಯಾಂಟ್ ಮಾಡಿನೋ ಯಾರೋ ನೂರಾರು ವರ್ಷಗಳಿಂದ ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಅವರು ಅವರ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳಿಗೆ ಅವ್ರ ತಲೆ ತಲಾಂತರದಿಂದ ಗ್ರ್ಯಾಂಟ್ ಆಗಿ ಹೋಗ್ತಾ ಇದೆ.
ಅದು ಎಷ್ಟೋ ಆ ಕಾಲದ ಎಷ್ಟೋ ಜಮೀನುಗಳು ಗದ್ದೆಗಳಾಗಿದ್ದಾವೆ, ಲೇಔಟ್ಗಳಾಗಿದ್ದಾವೆ, ಮನೆಗಳಾಗಿದೆ, ಹೋಗಿದ್ದಾವೆ. ಈಗ ನಾವು ಹೋಗಿ ನೀವು ಎದ್ದೇಳಿ ನಮಗೆ ಕೊಡಿ ಅಂತಂದ್ರೆ ಕೊಡೋ ಸಾಧ್ಯತೆ ಇದೆಯಾ? ಅದು ಸರಿ ಹೋಗುತ್ತಾ? ನನ್ನ ಮನವಿ ಏನು ಅಂದ್ರೆ, ಯಾರೂ ಆತಂಕಕ್ಕೊಳಗಾದೆ ನಮ್ಮಲ್ಲಿ ಇರಬೇಕಾದ ನಮ್ಮ ಹಕ್ಕಿನ ವಕ್ಫ್ ಆಸ್ತಿ ಇದೆಯಲ್ಲ, ಅಂದ್ರೆ ಉದಾಹರಣೆಗೆ 23,000 ಎಕರೆ ಉಳ್ಕೊಂಡಿದೆಯಲ್ಲ, ಅದರಲ್ಲಿ 17,000 ಎಕರೆ ಒತ್ತುವರಿ ಆಗಿದೆಯಲ್ಲ, ಅದನ್ನು ಉಳಿಸ್ಕೊಂಡ್ರೆ ಸಾಕು. ಅದನ್ನು ಯಾರು ಆ ವ್ಯಾಜ್ಯಗಳೆಲ್ಲ ಯಾರ ಜೊತೆಯಲ್ಲಿ? ನಮ್ಮವ್ರ ಜೊತೆಯಲ್ಲಿ ಇರುವಂಥದ್ದು. ನೋಡಿ, ಇನ್ನೊಂದು ಸುಳ್ಳು ಸುದ್ದಿ ಏನು ಅಂದ್ರೆ, ವಕ್ಫ್ ಆಸ್ತಿನ ಅವ್ರು ಯಾವ್ದು ಬೇಕಾದ್ರೆ ನಾವು ಹೇಳಿದ ತಕ್ಷಣ ವಕ್ಫ್ ಆಗ್ಬಿಡುತ್ತೆ, ಅದನ್ನು ಯಾರೂ ಎಲ್ಲೂ ಪ್ರಶ್ನಿಸುವಾಗಿಲ್ಲ. ವಕ್ಫ್ ಅಂತೇಳಿ ಒಂದು ಟ್ರಿಬ್ಯುನಲ್ ಇದೆ, ಆ ಟ್ರಿಬ್ಯುನಲ್ ಅಲ್ಲಿ ಹೋಗಿ ಪ್ರಶ್ನೆ ಮಾಡಿದ್ರೆ ಬೇರೆ ಯಾರು ಇಲ್ಲ, ವಕ್ಫ್ ಆಗ್ಬಿಡುತ್ತೆ ಅಂತ. ಸುಳ್ಳು. ವಕ್ಫ್ ಟ್ರಿಬ್ಯುನಲ್ ಮುಖ್ಯಸ್ಥರು ಇರ್ತಾರೆ ಅಂದ್ರೆ ಒಬ್ಬ ಜಿಲ್ಲಾ ಮಟ್ಟದ ನ್ಯಾಯಾಧೀಶರು ಇರ್ತಾರೆ, ಅದನ್ನ ನ್ಯಾಯಾಲಯಗಳೇ ಅಪಾಯಿಂಟ್ ಮಾಡಿರ್ತವೆ. ಸೊ ಅಲ್ಲಿ ಪ್ರಶ್ನಿಸಿದಾಗ ಅದು ಪ್ರಶ್ನಾತೀತ ಅಲ್ಲ. ಸಂವಿಧಾನದ 83/9 ಅಡಿಯಲ್ಲಿ ಒಂದು ಸಂವಿಧಾನ 1950 ನಮ್ಮ ಏನು ಸಂವಿಧಾನ ಇದೆಯಲ್ಲ, ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದೆ, ಅದು ಪ್ರಶ್ನೆಗೆ ಅರ್ಹದು, ಅದನ್ನ ನೀವು ಅಪೀಲ್ ಮಾಡಬಹುದು. ಅಂದ್ರೆ ಅದು ಯಾವ ತರ ಸುಳ್ಳುಗಳೆಲ್ಲ ಹೇಳ್ತಾರೆ. ಸೊ ಇಂಥ ಮಾಹಿತಿಗಳೆಲ್ಲ ನಿಮ್ಮ ಹತ್ರ ಇದ್ರೆ, ನೀವು ಆ ವಿಚಾರದಲ್ಲಿ ಜಗಳ ಆಡದೆ ಇದ್ರೆ, ಉಲೆಮಾಕ್ರಾಮ್ಗಳು ಹೇಳಿದಾಗೆ ನಾವು ಹೋರಾಟಕ್ಕೆ ಹೋಗುವಾಗ ಒಂದು ವ್ಯವಸ್ಥಿತವಾಗಿ ಈ ತಿದ್ದುಪಡಿ ಮಾಡುವಂತ ಮಾರಕ ತಿದ್ದುಪಡಿಯನ್ನು ತಡೆಯುವ ನಿಟ್ಟಿನಲ್ಲಿ ನೀವೆಲ್ಲ ಹೇಗೆ ನಮ್ಮ ಜೊತೆಯಲ್ಲಿ ಇರ್ತೀರಿ? ನೀವು ಮೈ ಮರಿಬಾರ್ದು, ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು, ಯಾರು ಗಾಬರಿ ಆಗ್ಬಾರ್ದು, ಯಾರು ಟೆನ್ಷನ್ಗೊಳಗಾಗಬಾರ್ದು. ಹಾಗಂತೇಳಿ ಹೋಗಿ ಮನೆಯಲ್ಲಿ ಮಲ್ಕೋಬಾರ್ದು, ತಿಳ್ಕೋಬೇಕು, ದೊಡ್ಡವರಿಂದ ತಿಳ್ಕೋಬೇಕು. ಯಾವ ರೀತಿ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಅವಶ್ಯಕತೆ ಇದ್ರೆ ನೀವೆಲ್ಲ ಜೊತೆಯಲ್ಲಿ ಕೈ ಜೋಡಿಸ್ಬೇಕು. ಹಾಗಾಗಿ ಈ ವಕ್ಫ್ ಹೋರಾಟದಲ್ಲಿ ನಿಮ್ಮ ಒಗ್ಗಟ್ಟಿನ ಅಗತ್ಯ ಇದೆ. ಇದರಲ್ಲಿರೋ ಆತಂಕ.